ನೀವು ಜೀವನದಲ್ಲಿ ಅದೆಷ್ಟೋ ವಿಷಯಗಳ ಬಗ್ಗೆ ತುಂಬಾನೇ ಚಿಂತೆ ಮಾಡಿ ನಿಮ್ಮ ಟೈಮ್ ವೇಸ್ಟ್ ಮಾಡಿರ್ತೀರಾ. ನಿಮ್ಮ ಲೈಫ್ನಲ್ಲಿ ನಡೆದು ಹೋದ ಪಾಸ್ಟ್ ವಿಷಯಗಳು, ಫ್ಯೂಚರ್ನ ಬಗ್ಗೆ ಚಿಂತೆ, ಪ್ರತಿಯೊಂದನ್ನು ಪರ್ಫೆಕ್ಟ್ ಆಗಿ ಮಾಡಲು ಟ್ರೈ ಮಾಡಿ ಮತ್ತು ನಿಮ್ಮ ಕಂಟ್ರೋಲ್ನಲ್ಲಿ ಇಲ್ಲದ ವಿಷಯಗಳನ್ನು ಕಂಟ್ರೋಲ್ ಮಾಡಲು ಪ್ರಯತ್ನ ಪಟ್ಟು. ಇವುಗಳಿಗೆಲ್ಲ ಏನು ಕಾರಣ ಗೊತ್ತಾ? ನಿಮ್ಮಲ್ಲಿರುವ ಭಯ, ಆತಂಕ ಮತ್ತು ಕಾನ್ಫಿಡೆನ್ಸ್ನ ಕೊರತೆ. ಇವುಗಳು 95% ನಿಮ್ಮ ಲೈಫ್ನಲ್ಲಿ ಯಾವುದೇ ಪ್ರಯೋಜನಕ್ಕೆ ಬಾರದ ವಿಷಯಗಳು. ಏಕೆಂದರೆ ಇವುಗಳೆಲ್ಲವೂ ಯಾವುದೇ ಆಕ್ಷನ್ ಓರಿಯೆಂಟೆಡ್ ಆಗಿರುವುದಿಲ್ಲ ಮತ್ತು ನಿಮ್ಮ ಚಿಂತನೆ ಹೋಗಿ ಚಿಂತೆಯಾಗಿ ಬದಲಾಗ್ತದೆ. ಇದನ್ನೇ ಓವರ್ ಥಿಂಕಿಂಗ್ ಅಂತ ಹೇಳ್ತಾರೆ. ಹೌದು, ನಾವು ಇವತ್ತು ಮಾತನಾಡಲಿಕ್ಕೆ ಹೊರಟಿರೋದು ಓವರ್ ಥಿಂಕಿಂಗ್ ಬಗ್ಗೆ. ರಿಯಾಲಿಟಿಯಲ್ಲಿ ಇಲ್ಲದ ಸಮಸ್ಯೆಗಳನ್ನು ನೀವು ನೀವೇ ಕಲ್ಪಿಸಿಕೊಂಡು ತೊಂದರೆಗೆ ಸಿಲುಕುವುದು ಮತ್ತು ನಿಮ್ಮ ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡುವುದೇ ಓವರ್ ಥಿಂಕಿಂಗ್. ನೀವು ಒಂದು ವಿಷಯದ ಬಗ್ಗೆ ಎಷ್ಟು ಡೀಪ್ ಥಿಂಕ್ ಮಾಡ್ತೀರಾ ಅಂದ್ರೆ ನಿಮಗೆ ಗೊತ್ತೇ ಆಗದಷ್ಟು ಅದರಲ್ಲಿ ಮುಳುಗಿ ಹೋಗಿ ಬೇರೆಯದೇ ಆದ ಪ್ರಪಂಚಕ್ಕೆ ಹೋಗಿ ಮುಟ್ತೀರಾ. ನಂತರ ಗೊತ್ತಾಗುತ್ತೆ ನಾನು ನನ್ನ ಟೈಮ್ ವೇಸ್ಟ್ ಮಾಡಿದೆ ಅಂತ. ಓವರ್ ಥಿಂಕಿಂಗ್ ಇಂದ ನಿಮ್ಮ ಟೈಮ್ ವೇಸ್ಟ್ ಆಗುವುದು ಮಾತ್ರವಲ್ಲದೆ ನಿಮ್ಮ ಮೆಂಟಲ್ ಹೆಲ್ತ್, ಎನರ್ಜಿಯನ್ನು ಕೂಡ ಹಾಳು ಮಾಡ್ತೀರಾ. ಫಸ್ಟ್ ಆಫ್ ಆಲ್ ನೀವು ತಿಳ್ಕೊಳ್ಬೇಕಾಗ್ತದೆ ಥಿಂಕಿಂಗ್ ಮತ್ತು ಓವರ್ ಥಿಂಕಿಂಗ್ ಎಂದರೆ ಏನು. ನಾರ್ಮಲ್ ಆಗಿ ನಿಮ್ಮ ಮನಸ್ಸಿಗೆ ಚಿಂತನೆ ಬಂದು ಅದು ಯಾವಾಗ ಆಕ್ಷನ್ ಓರಿಯೆಂಟೆಡ್ ಆಗಿರ್ತದೋ ಅದು ಒಳ್ಳೆಯದು. ಆದರೆ ಅದೇ ನಿಮ್ಮ ಥಿಂಕಿಂಗ್ ಯಾವಾಗ ಓವರ್ ಥಿಂಕಿಂಗ್ ಆಗ್ತದೆ ಅಂದರೆ ಅದೇ ನಿಮ್ಮ ಚಿಂತನೆ ಚಿಂತೆಯಾಗಿ ಬದಲಾಗ್ತದೋ ಆವಾಗ. ಯಾಕೆಂದರೆ ಚಿಂತೆಯಿಂದ ನೀವು ಆತಂಕಗೊಂಡು ನಿಮ್ಮ ಮನಸ್ಸಿನ ಹತೋಟಿಯನ್ನು ಕಳೆದುಕೊಳ್ತೀರಾ. ಆತಂಕ ಎಂದರೆ ಭವಿಷ್ಯದ ಬಗ್ಗೆ ಇರುವ ಭಯ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿ ಇಲ್ಲ ಅನ್ನೋ ಭಾವನೆ, ಏನಾಗುತ್ತೋ ಅನ್ನೋ ಅಜ್ಞಾತ ಭಯ. ಇವುಗಳಿಂದ ನೀವು ರಾತ್ರಿ ನಿದ್ರೆ ಇಲ್ಲದೆ ಕಷ್ಟಪಡ್ತೀರಾ. ನಿಮ್ಮ ಜೀವನದಲ್ಲಿ ಯಾವುದೇ ಕೆಲಸ ಮಾಡಲು ಉತ್ಸಾಹ ಇರುವುದಿಲ್ಲ, ಬೇಗನೆ ಕೋಪ ಬರುವುದು, ಮನಸ್ಸಿಗೆ ಒತ್ತಡ, ಆತಂಕ, ದುಃಖ ಇವೆಲ್ಲ ಉಂಟಾಗುತ್ತವೆ. ಇದು ನಿಮ್ಮ ಇಡೀ ಲೈಫ್ ಸ್ಟೈಲ್ ಅನ್ನು ಚೇಂಜ್ ಮಾಡುತ್ತೆ. ನೀವು ಈ ಮಾತನ್ನು ಕೇಳೇ ಇರ್ತೀರಾ, ಚಿಂತೆ ಮತ್ತು ಚಿತೆಯ ನಡುವೆ ಒಂದೇ ಅಕ್ಷರದ ವ್ಯತ್ಯಾಸ. ಎಷ್ಟೋ ಮಂದಿ ಈ ಚಿಂತೆಯಿಂದ ತಮ್ಮ ಜೀವನವನ್ನೇ ಅಪಾಯದಲ್ಲಿ ಸಿಲುಕಿಸುತ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಮಾತನಾಡೋಣ ಈ 5 ವಿಷಯಗಳ ಬಗ್ಗೆ, ಅದರಿಂದ ನೀವು ಓವರ್ ಥಿಂಕಿಂಗ್ ಇಂದ ಸೇಫ್ ಆಗುವಂತದ್ದು. 1, ಏನು ನಿಮ್ಮನ್ನು ಓವರ್ ಥಿಂಕಿಂಗ್ ಮಾಡ್ತಾ ಇದೆ ಅನ್ನೋದನ್ನ ಗುರುತಿಸಿ. Identify the trigger. First ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ನೀವು ಎಲ್ಲಿಂದ ಮತ್ತು ಯಾವ ಕಾರಣಕ್ಕೆ ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ. ಇದರ ಟ್ರಿಗರ್ ಪಾಯಿಂಟ್ ಅನ್ನು ಹುಡುಕಬೇಕು. ಕೆಲವೊಂದು ಸಲ ಯಾರೋ ಏನೋ ಹೇಳಿದ ವಿಷಯಕ್ಕೆ ನಿಮ್ಮ ಮನಸ್ಸು ತುಂಬಾ ಬೇಸರದಲ್ಲಿ ಇರುತ್ತೆ, ಮತ್ತೆ ನೀವು ಅದರ ಬಗ್ಗೆನೇ ಥಿಂಕ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಾ. ಆದ್ದರಿಂದ ನಿಮ್ಮ ಮನಸ್ಸು ಯಾವಾಗ ಭಯಪಡುತ್ತೋ, ಯಾವ ಸಂದರ್ಭಗಳಲ್ಲಿ ಯಾವ ರೀತಿ ಮಾತುಗಳು ಅಥವಾ ಜನರು ನಿಮಗೆ ಈ ತೊಂದರೆ ಕೊಡ್ತಿದ್ದಾರೆ, ಈ ಎಲ್ಲಾ ಟ್ರಿಗರ್ಸ್ ಅನ್ನು ಗಮನಿಸಿ. ಯಾವಾಗ ನೀವು ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ ಅನಿಸಿದ್ರೆ ಆ ಕ್ಷಣದಲ್ಲಿ ಒಂದು ಕೆಲಸ ಮಾಡಿ, ಅದನ್ನು ಒಂದು ನೋಟ್ಬುಕ್ ಅಥವಾ ಕಾಗದದಲ್ಲಿ ಬರೆದುಕೊಳ್ಳಿ. ಹೌದು, ಇದು ನನ್ನನ್ನು ಓವರ್ ಥಿಂಕಿಂಗ್ ಮಾಡ್ತಾ ಇದೆ, ಇದರಿಂದ ನನಗೆ ತೊಂದರೆ ಆಗ್ತಾ ಇದೆ. ಇದನ್ನ ನೀವು ಬರಿತಾ ಹೋದ್ರೆ ಅದು ನಿಮ್ಮ ಮನಸ್ಸಿನಿಂದ ಹೊರಗೆ ಬರುತ್ತದೆ. ನೀವು ನೋಟ್ಬುಕ್ ಅಲ್ಲಿ ಬರೆಯೋದ್ರಿಂದ ನಿಮ್ಮ ಟ್ರಿಗರ್ ಪಾಯಿಂಟ್ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಓವರ್ ಥಿಂಕಿಂಗ್ನ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡಲು ಮೊದಲ ಮಾರ್ಗವೇ ಇದು, ನಿಮ್ಮ ಟ್ರಿಗರ್ ಪಾಯಿಂಟ್ ಅನ್ನು ಗುರುತಿಸುವುದು ಮತ್ತು ಅದನ್ನು ಬರೆದುಕೊಳ್ಳುವುದು. 2, ಅವೇರ್ನೆಸ್, ಅರಿವು ಇರಲಿ. ಒಂದು ಯೋಚನೆ ನಿಮ್ಮ ಮನಸ್ಸಿಗೆ ಬಂದಾಗ ಅದು ನಿಮ್ಮನ್ನ ಎಲ್ಲಿ ಕರೆದೊಯ್ಯುತ್ತಿದೆ ಅಂತ ನೋಡಬೇಕು.
ಈಗ ನೀವು ಯಾವ ಕಾರಣಕ್ಕೆ ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಿರುತ್ತೆ. ಪ್ರತಿ ಬಾರಿ ನೀವು ಮನಸ್ಸಿನಲ್ಲಿ ಮತ್ತೆ ಮತ್ತೆ ಯೋಚನೆ ಮಾಡ್ತಾ ಇದ್ದೀರಾ ಅನಿಸಿದ್ರೆ ಒಂದು ಕ್ಷಣ ನಿಲ್ಲಿ, ಆ ಯೋಚನೆಯನ್ನ ನೋಡಿ ನಿಮ್ಮನ್ನ ನೀವು ಕೇಳಿ, ಈ ಯೋಚನೆ ನನ್ನ ಮನಸ್ಸಿಗೆ ನೆಮ್ಮದಿ ಕೊಡ್ತಾ ಇದೆಯಾ ಇಲ್ಲ ನೋವನ್ನ? ಇದರಿಂದ ನನ್ನ ಲೈಫ್ನಲ್ಲಿ ಏನಾದರೂ ಸುಧಾರಣೆ ಮಾಡಬಹುದಾ? ಇಲ್ಲದಿದ್ದರೆ ಈ ಯೋಚನೆಯ ಪ್ರಯೋಜನ ಏನು? ಈ ರೀತಿಯ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಬ್ರೇಕ್ ಹಾಕುತ್ತವೆ. ಓಡೋ ರೈಲಿಗೆ ಬ್ರೇಕ್ ಹಾಕಿದ್ರೆ ಅದು ನಿಲ್ಲುತ್ತೆ. ಅದೇ ರೀತಿ ಯೋಚನೆಯಲ್ಲೂ ನೀವು ಬ್ರೇಕ್ ಹಾಕಬಹುದು, ಅದು ನಿಮ್ಮ ಅವೇರ್ನೆಸ್ ಮೂಲಕ. 3, ನಿಯಂತ್ರಣ ನಿಮ್ಮ ಕೈಯಲ್ಲಿರುವುದರ ಮೇಲೆ ಗಮನ ಕೊಡಿ. Focus on what you can control. ನಿಮಗೆ ಚಿಂತೆ ತರೋ ಹೆಚ್ಚಿನ ವಿಷಯಗಳು ಅವು ನಿಮ್ಮ ಕಂಟ್ರೋಲಲ್ಲಿ ಇರೋದೇ ಇಲ್ಲ. ಎಕ್ಸಾಂಪಲ್, ಅದೃಷ್ಟ, ಇತರರ ಮಾತುಗಳು, ಭವಿಷ್ಯದಲ್ಲಿ ಏನಾಗಬಹುದು ಎಂಬ ಭಯ, ಇವೆಲ್ಲವೂ ನಿಮ್ಮ ಕೈಯಲ್ಲಿರುವುದಿಲ್ಲ. ಇವುಗಳನ್ನು ನೀವು ಕಂಟ್ರೋಲ್ ಮಾಡಲು ಸಾಧ್ಯವಿಲ್ಲ, ಯಾವತ್ತೂ ಇಲ್ಲ. ಆದರೆ ನೀವು ಏನು ಮಾಡ್ತೀರಾ? ಇವುಗಳ ಬಗ್ಗೆನೇ ಥಿಂಕ್ ಮಾಡಿ ತಲೆಕೆಡಿಸಿಕೊಳ್ತೀರಾ. ಅದರ ಬದಲು ನಿಮ್ಮ ಕೈಯಲ್ಲಿ ಏನಿದೆ, ನೀವು ಯಾವುದನ್ನು ಕಂಟ್ರೋಲ್ ಮಾಡಬಹುದು ಅದರ ಬಗ್ಗೆ ಯೋಚಿಸಿ. ಎಕ್ಸಾಂಪಲ್, ನೀವು ಬೇರೆಯವರ ಮಾತುಗಳಿಗೆ ಯಾವ ರೀತಿ ರಿಪ್ಲೈ ಕೊಡ್ತೀರಾ? ನೀವು ಹೊಸ ಅನುಭವಗಳಿಗೆ ಸಿದ್ಧರಾಗಿರೋದು ಮತ್ತು ತಯಾರಾಗಿರುವುದರ ಮೂಲಕ ನಿಮ್ಮ ಅದೃಷ್ಟದ ಮೇಲೆ ಪ್ರಭಾವ ಬೀರಬಹುದು. ಇವುಗಳೆಲ್ಲವೂ ನಿಮ್ಮ ಕಂಟ್ರೋಲ್ನಲ್ಲಿದೆ. ಆದರೆ ಸಾಕಷ್ಟು ಬಾರಿ ನಾವು ಈ ಸಿಂಪಲ್ ಫ್ಯಾಕ್ಟನ್ನು ಮರೆತು ಬಿಡ್ತೇವೆ. ಯಾವಾಗ ನಿಮ್ಮ ಮನಸ್ಸು ಭಯಪಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೋ ಆವಾಗ ನೀವು ಒಂದು ವೇಳೆ ಈ ಅವೇರ್ನೆಸ್ನ ಪ್ರಾಕ್ಟೀಸ್ ಮಾಡಿದರೆ ನಿಮ್ಮ ಚಿಂತನೆಗಳನ್ನು ಐಡೆಂಟಿಫೈ ಮಾಡಬಹುದು. ಯಾವಾಗ ನೀವು ನಿಮ್ಮ ಚಿಂತನೆಗಳನ್ನು ಅಂಡರ್ಸ್ಟ್ಯಾಂಡ್ ಮಾಡ್ತೀರಾ, ಅದರ ಬಗ್ಗೆ ತಿಳ್ಕೊಳ್ತೀರಾ, ಆಗ ನೀವು ಅದನ್ನು ಕಂಟ್ರೋಲ್ ಮಾಡುವ ಪವರ್ ನಿಮ್ಮಲ್ಲಿರುತ್ತೆ. ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ನೀವು ಯಾವುದನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಯಾವಾಗ ನಿಮಗೆ ಅದರ ಬಗ್ಗೆ ಗೊತ್ತಿಲ್ಲವೋ ಮತ್ತು ಅದರ ಬಗ್ಗೆ ಅವೇರ್ನೆಸ್ ಇಲ್ಲವೋ. ಆದ್ದರಿಂದ ಯಾವಾಗಲೂ ನಿಮ್ಮ ಚಿಂತನೆಗಳ ಬಗ್ಗೆ ಎಚ್ಚರಿಕೆಯಿಂದಿರಿ. ಯೋಚನೆ ಅನ್ನೋದು ಕೇವಲ ಒಂದು ಭಾವನೆ ಮಾತ್ರ. ಆದರೆ ನೀವು ಅದನ್ನು ನಂಬಿದಾಗ, ಅದಕ್ಕೆ ಅಧಿಕಾರ ಕೊಟ್ಟಾಗ ಅದು ನಿಮ್ಮ ಮನಸ್ಸಿನ ರಾಜನಾಗಿ ಬಿಡುತ್ತದೆ. ಲೈಫ್ ಸ್ಟೈಲ್ನಲ್ಲಿ ಬದಲಾವಣೆ ತರೋದು ದೊಡ್ಡ ದಾರಿಯ ಮೂಲಕ ಅಲ್ಲ, ಚಿಕ್ಕ ಚಿಕ್ಕ ಹೆಜ್ಜೆಗಳ ಮೂಲಕ. ನೀವು ನಿಮ್ಮ ಡೈಲಿ ರುಟೀನ್ನಲ್ಲಿ ಮಾಡೋ ಒಂದು ಸಣ್ಣ ಬದಲಾವಣೆ ಸಹ ನಿಮ್ಮ ಜೀವನದ ಮೇಲೆ ದೊಡ್ಡ ಪ್ರಭಾವ ಬೀರಬಹುದು. ಎಕ್ಸಾಂಪಲ್, ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ಹಿಡಿಯೋ ಬದಲು ಒಂದು ಸಣ್ಣ ಪ್ರಾರ್ಥನೆ ಮಾಡಬೇಕು ಅಂತ ನಿರ್ಧರಿಸಿ, ಅಥವಾ ರಾತ್ರಿ ಮಲಗೋ ಮುನ್ನ ದಿನದ ಸಕಾರಾತ್ಮಕ ಕ್ಷಣಗಳನ್ನು ಬರೆಯಬೇಕು ಅಂತ ಇಟ್ಟುಕೊಳ್ಳಿ. ಇದೊಂದು ಚಿಕ್ಕ ಕ್ರಮ, ಆದರೆ ನಿಯಂತ್ರಣ ನಿಮ್ಮ ಕೈಯಲ್ಲಿದೆ ಅಂತ ಮನಸ್ಸಿಗೆ ಹೇಳೋ ಶಕ್ತಿ ಇದೆ ಇದರಲ್ಲಿ. 4, Take small actions. ಸಣ್ಣ ಕ್ರಮಗಳನ್ನು ತೆಗೆದುಕೊಳ್ಳಿ. ನೀವು ಓವರ್ ಥಿಂಕಿಂಗ್ ಯಾವಾಗ ಮಾಡ್ತೀರಾ ಅಂದರೆ, ಯಾವಾಗ ನೀವು ಪ್ರೆಸೆಂಟ್ನಲ್ಲಿ ಇರೋದನ್ನು ಬಿಟ್ಟು ನಿಮ್ಮ ಫ್ಯೂಚರ್ ಮತ್ತು ಪಾಸ್ಟ್ ಬಗ್ಗೆ ಥಿಂಕ್ ಮಾಡ್ತೀರಾ. ಅದಕ್ಕೆ ನೀವು ಪ್ರೆಸೆಂಟ್ನಲ್ಲಿ ಮಾಡೋ ಕೆಲಸದ ಮೇಲೆ ಫೋಕಸ್ ಮಾಡಿ, ನಿಮ್ಮ ಪೂರ್ತಿ ಗಮನ ಅದರ ಮೇಲಿಡಿ. ನೀವು ಪ್ರೆಸೆಂಟ್ ಮೇಲೆ ಯಾವಾಗ ಕಾನ್ಸಂಟ್ರೇಟ್ ಮಾಡ್ತೀರೋ ಆವಾಗ ನಿಮ್ಮ ಮನಸ್ಸಿಗೆ ಯಾವುದೇ ನೆಗೆಟಿವ್ ಆಲೋಚನೆಗಳು ಬರುವುದಿಲ್ಲ ಮತ್ತು ಅದರಿಂದ ನೀವು ಓವರ್ ಥಿಂಕಿಂಗಿಂದ ಬಚಾವಾಗಬಹುದು. ಯಾವಾಗ ನೀವು ಒಬ್ಬಂಟಿಯಾಗಿರ್ತೀರಾ ಆಗ ಓವರ್ ಥಿಂಕಿಂಗ್ ಮಾಡಲು ಸ್ಟಾರ್ಟ್ ಮಾಡ್ತೀರಾ. ಸಪೋಸ್ ನೀವು ಮಾಡಲು ಯಾವುದೇ ಕೆಲಸವಿಲ್ಲದೆ ಒಬ್ಬಂಟಿಯಾಗಿದ್ದು ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಆಗ ನೀವು ಓವರ್ ಥಿಂಕಿಂಗಿಂದ ದೂರ ಹೋಗಲು ಏನಾದರೂ ಚಿಕ್ಕದಾದ ಕೆಲಸ ಮಾಡಿ. ಒಂದು ರೂಮ್ ಕ್ಲೀನ್ ಮಾಡಿ, ಪುಸ್ತಕ ಓದಿರಿ, ಇಲ್ಲಾಂದರೆ ವಾಕಿಂಗ್ ಹೋಗೋದು, ನಿಮ್ಮ ಫ್ರೆಂಡ್ಸನ್ನು ಮೀಟ್ ಮಾಡೋದು, ಇಲ್ಲ 5 ನಿಮಿಷ ಧ್ಯಾನ. ಈ ಚಟುವಟಿಕೆಗಳು ನಿಮ್ಮನ್ನು ಒಂಟಿತನದಿಂದ ದೂರ ಮಾಡಿ ಆ್ಯಕ್ಷನ್ ಓರಿಯೆಂಟೆಡ್ ಆಗಿ ಮಾಡುತ್ತೆ. ಯೋಚನೆಗಳಲ್ಲೇ ಸಿಕ್ಕಿ ಹಾಕಿಕೊಳ್ಳೋ ಬದಲು ಈ ಚಟುವಟಿಕೆಗಳು ನಿಮ್ಮ ಮನಸ್ಸನ್ನು ಆಕ್ಟಿವ್ ಆಗಿ ಇಡಲು ಸಹಾಯ ಮಾಡುತ್ತದೆ. 5, be kind to yourself. ನಿಮ್ಮ ಮೇಲೆಯೇ ದಯೆ ಇಡಿ. ಲೈಫಲ್ಲಿ ತಪ್ಪು ಆಗುವುದು ಸಹಜ. ನಾವು ಯಾರು ಮಷಿನ್ಸ್ ಅಲ್ಲ, ಮನುಷ್ಯರು. ಒಂದು ತಪ್ಪು ಆಯ್ತಂದ್ರೆ ಅಷ್ಟಕ್ಕೆ ಯಾರು ಕೆಟ್ಟವರಾಗಲ್ಲ. ನಿಮ್ಮನ್ನ ನೀವೇ ನಿಂದಿಸಲು ಶುರು ಮಾಡಿದ್ರೆ ಮನಸ್ಸು ಇನ್ನೂ ಕೆಟ್ಟ ಸ್ಥಿತಿಗೆ ಹೋಗ್ತದೆ. ನೀವು ಯಾರ ಮಾತು ಕೇಳಿದ್ರೂ ಚಿಂತೆ ಮಾಡಬೇಡಿ. ನಿಮ್ಮ ಮನಸ್ಸಿಗೆ ನೀವು ಹೇಗೆ ಮಾತಾಡ್ತೀರೋ ಅದೇ ಮುಖ್ಯ. ಒಂದ್ಸಲ ತಪ್ಪಾಯಿತು ಅಂದ್ರೆ ನಿಮಗೆ ನೀವೇ ಹೇಳಿ, ಸರಿ ಈ ಸಲ ತಪ್ಪಾಯಿತು, ನಾನೇನು ಪರಿಪೂರ್ಣವಲ್ಲ, ಮುಂದೆ ತಿದ್ಕೊಳ್ತೀನಿ ಅಂತ. ನೀವು ನಿಮ್ಮನ್ನ ತಪ್ಪುಗಳಿಗಾಗಿ ತೀವ್ರವಾಗಿ ಶಿಕ್ಷಿಸಬೇಕಾಗಿಲ್ಲ, ಬದಲಿಗೆ ಪ್ರೋತ್ಸಾಹಿಸಿ, ಧೈರ್ಯ ಕೊಡಿ. ನಿಮ್ಮ ಮೈಂಡನ್ನು ನೆಗೆಟಿವಿಟಿಯಿಂದ ದೂರ ಮಾಡಿ. ಯಾವಾಗ ನಿಮ್ಮ ಮೈಂಡ್ ಕ್ಲಿಯರ್ ಆಗಿರುತ್ತೋ ಆವಾಗ ನಿಮ್ಮಲ್ಲಿ ಯಾವುದೇ ವಿಷಯಗಳ ಬಗ್ಗೆ ಕ್ಲಾರಿಟಿ ಆಫ್ ಥಾಟ್ ಇರುತ್ತೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸಪೋಸ್ ನಿಮಗೆ ಓವರ್ ಥಿಂಕಿಂಗಿಂದ ಹೊರಬರಲು ಸಾಧ್ಯನೇ ಆಗುತ್ತಿಲ್ಲ ಅಂದರೆ ಬೇರೆ ಯಾವುದೇ ವ್ಯಕ್ತಿಯ ಹೆಲ್ಪ್ ತಗೊಳ್ಳಿ. ಅವರು ಒಂದೇ ನಿಮ್ಮ ಟ್ರಸ್ಟೆಡ್ ಫ್ರೆಂಡ್ ಆಗಿರಬಹುದು, ಫ್ಯಾಮಿಲಿ ಫ್ರೆಂಡ್, ಯಾವುದೇ ನಿಮ್ಮ ರಿಲೇಟಿವ್ ಅಥವಾ ಕೌನ್ಸಿಲರ್. ಒಂದು ಮಾತು ನೆನಪಿಟ್ಟುಕೊಳ್ಳಿ, ಈ ವರ್ಲ್ಡ್ನಲ್ಲಿ 73% 25ರಿಂದ 35 ವಯಸ್ಸಿನ ಯಂಗ್ಸ್ಟರ್ಸ್ನವರು ಈ ಓವರ್ ಥಿಂಕಿಂಗಿಂದ ಸಫರ್ ಆಗುತ್ತಿದ್ದಾರೆ. ಇನ್ನೊಂದು ರಿಪೋರ್ಟ್ನ ಪ್ರಕಾರ 10,000 ಜನರಲ್ಲಿ 99.5% ಜನರು ಈ ಓವರ್ ಥಿಂಕಿಂಗನ್ನು ಅನುಭವಿಸಿದವರೇ. ಆದ್ದರಿಂದ ನೀವು ಬೇರೆಯವರಿಂದ ಹೆಲ್ಪ್ ತಗೊಳ್ಳುವಾಗ ಯಾವುದೇ ನಾಚಿಕೆ ಅಥವಾ ಭಯ ಪಡಬೇಡಿ. ಯಾವಾಗ ನೀವು ಈ ವಿಷಯದ ಬಗ್ಗೆ ಬೇರೆಯವರ ಜೊತೆ ಓಪನ್ ಅಪ್ ಆಗ್ತೀರಾ, ಖಂಡಿತವಾಗಿಯೂ ನಿಮಗೆ ಹೆಲ್ಪ್ ಮಾಡಲು ಜನರು ಇದ್ದೇ ಇರ್ತಾರೆ. ನೀವು ಒಬ್ಬರೇ ಅಲ್ಲ, ಈ ಜಗತ್ತಿನಲ್ಲಿ ಎಲ್ಲರೂ ಇದನ್ನು ಅನುಭವಿಸಿದವರೇ. ಆದರೂ ಒಂದು ಸತ್ಯ, ಬದಲಾವಣೆ ಚಿಕ್ಕ ಚಿಕ್ಕ ವಿಷಯಗಳಿಂದಲೇ ಶುರು ಆಗುತ್ತೆ. ನೀವು ಈ ವಿಡಿಯೋ ನೋಡಿ ಒಂದು ಹೆಜ್ಜೆ ಮುಂದೆ ಇಟ್ಟರೂ ಸಾಕು, ಆಗಲೇ ನೀವು ಈ ಓವರ್ ಥಿಂಕಿಂಗಿಂದ ಮೊದಲ ಜಯ ಸಾಧಿಸಿರ್ತೀರಾ. ಮತ್ತೆ ಸ್ನೇಹಿತರೆ, ನಿಮ್ಮ ಲೈಫ್ನಲ್ಲಿ ಇನ್ನು ಮುಂದೆ ಓವರ್ ಥಿಂಕಿಂಗ್ ಮಾಡುವುದಿಲ್ಲ, ಏನು ಬೇಕಾದರೂ ಆಗಲಿ ನಾನು ಇನ್ನು ಮುಂದೆ ಆ್ಯಕ್ಷನ್ ತಗೊಳ್ತೀನಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಮ ಜೀವನದಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡುತ್ತೆ ಅಂತ ನಿಮಗನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇದರಿಂದ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ ಇಂತಹ ಹೆಚ್ಚಿನ ವಿಡಿಯೋ ಮಾಡಲು. ಸಾಧ್ಯವಾದರೆ ಈ ವಿಡಿಯೋವನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಿ, ಯಾರಿಗೆ ಇದರ ಅವಶ್ಯಕತೆ ಇದೆಯೋ. ಹಾಗೆಯೇ ನನ್ನ ಈ ಪ್ರಯತ್ನದಲ್ಲಿ ಕೈ ಜೋಡಿಸಲು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ.